ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ನಾನು ನಮ್ಮ ಅಡುಗೆ ಮನೆಗೆ ಏನೇನು ಶಾಪಿಂಗ್ ಮಾಡಿದೆ ಅದನ್ನು ನಿಮ್ಮ ಹತ್ರ ಹಂಚ್ಕೋತಾ ಇದ್ದೀನಿ. ಇದು ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಅಲ್ಲ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು Meesho ಕೆಲವೊಂದು ಪ್ರಾಡಕ್ಟ್ಗಳನ್ನ ತರಿಸಿದ್ದೆ. ಇದು ತುಂಬ ದಿನದಿಂದ ಅಂದ್ಕೊತಾ ಇದ್ದೆ ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ, ಬಟ್ ಆಗಿರಲಿಲ್ಲ. ಅಂದರೆ ಸ್ವಲ್ಪ ಕೆಲಸ ಅದು ಇದು ಇದಾಯಿತು. ಮತ್ತು ಕೆಲವೊಂದು ಪ್ರಾಡಕ್ಟ್ಗಳನ್ನ ಎಷ್ಟು ಬೇಕೋ ಅದನ್ನು ತರಿಸ್ಕೊತಾ ಇದ್ದೆ, ಹಾಗೆ ಎತ್ತಿಟ್ಕೊತಾ ಇದ್ದೆ. ಇವಾಗ ಕಿಚನ್ ಮೇಕ್ ಓವರ್ ಮಾಡೋದನ್ನು ನಾನು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ನನ್ನ ಬಾಡಿಗೆ ಮನೆಗೆ ಸ್ವಲ್ಪ ಸೆಲ್ಫ್ ಎಲ್ಲ ಕಡಿಮೆ ಇದೆ, ಮತ್ತು ಟೈಲ್ಸ್ ಎಲ್ಲ ಅಲ್ಲೇ 15 ವರ್ಷದ್ದು ಮನೆ ಇದು, ಟೈಲ್ಸ್ ಎಲ್ಲ ಹಳೇದಾಗಿದೆ. ಅದು ಎಷ್ಟೇ ಕ್ಲೀನ್ ಮಾಡಿದ್ರೂ ನನಗೂ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ತುಂಬಾ ಬೇಜಾರಾಗ್ತಿದೆ. ಅದಕ್ಕೋಸ್ಕರ ಸ್ವಲ್ಪ ಏನಾದರೂ ಆರ್ಗನೈಸೇಷನ್ ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ನನ್ನ ಕಿಚನ್ ಅಂದರೆ ಆಲ್ಮೋಸ್ಟ್ ಹೆಣ್ಮಕ್ಳುಗಳು ಅಡುಗೆ ಮನೆಯಲ್ಲೇ ಟೈಮ್ ಪಾಸ್ ಮಾಡ್ತೀವಿ, ಅಡುಗೆ ಮನೆಯಲ್ಲೇ ನಾವು ಹೆಚ್ಚು ಹೊತ್ತು ಕಳಿತೀವಿ. ಆ ಕಾರಣಕ್ಕೋಸ್ಕರ ಅಡುಗೆ ಮನೆಯಲ್ಲಿ ಹೋದಾಗ ನಮಗೂ ಖುಷಿ ಖುಷಿಯಾಗಿ ಅಡುಗೆ ಮಾಡಬೇಕು. ಪ್ರತಿಯೊಂದೂ ಅಡುಗೆ ಮನೆಗೆ ಹೋದಾಗಲೇ ಒಂದು ವೈಬ್ರೇಷನ್ನು, ಪಾಸಿಟಿವ್ ವೈಬ್ರೇಷನ್ ಬರಬೇಕು, ಆವಾಗ ತುಂಬಾ ಖುಷಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನನ್ನ ಕಿಚನ್ನ ಇನ್ನೂ ಸ್ವಲ್ಪ ಚೆನ್ನಾಗಿ ಆರ್ಗನೈಸೇಷನ್ ಮಾಡಬೇಕು ಅಂತ ಅನ್ನಿಸ್ತು. ಇವಾಗ ಹೇಗಿದ್ರು ಶಿವರಾತ್ರಿ ಹಬ್ಬಕ್ಕೆ ಅಂತೇಳಿ ನಾನು ಮನೇನ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಂದರೆ ಇವಾಗ ಸಿಡಿ ಹಬ್ಬದ ವಿಡಿಯೋ ಎಲ್ಲ ನೋಡಿದ್ದೀರಾ ನೀವು. ಅದ್ರ ಜೊತೆಗೆ ನಾವು ಅವಾಗನೂ ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಂಡಿರ್ತೀನಿ, ಅಂದರೆ ಡೀಪ್ ಕ್ಲೀನ್ ಮಾಡಿರಲ್ಲ ಅಷ್ಟೇ, ಸ್ವಲ್ಪ ಮಾಡ್ಕೊಂಡಿರ್ತೀವಿ. ನಾವು ನಾನ್ ವೆಜ್ ಮಾಡೋ ಕಾರಣ ಅದನ್ನು ಕ್ಲೀನ್ ಮಾಡಿದರೂ ಮತ್ತೆ ಕ್ಲೀನ್ ಮಾಡಲೇಬೇಕು. ಅದಕ್ಕೋಸ್ಕರ ಏನು ಮಾಡಿದೆ, ನಾನು ಎಷ್ಟು ಬೇಕೋ ಅಷ್ಟು ಕ್ಲೀನ್ ಮಾಡ್ಕೊಂಡಿದ್ದೆ. ಆದರೆ ಈಗ ಶಿವರಾತ್ರಿ ಹಬ್ಬ ಬಂತಲ್ಲ, ಶಿವರಾತ್ರಿ ಹಬ್ಬಕ್ಕೆ ನಾವು ಡೀಪ್ ಕ್ಲೀನ್ ಮಾಡಲೇಬೇಕು. ಆ ಡೀಪ್ ಕ್ಲೀನ್ ಮಾಡಬೇಕಾಗಿರೋ ಕಾರಣಕ್ಕೋಸ್ಕರ ಏನು ಮಾಡಿದ್ದೀನಿ ನಾನು, ಅದ್ರ ಜೊತೆಗೆ ನಾನು ಕಿಚನ್ ಮೇಕ್ ಓವರ್ನು ಕೂಡ ಮಾಡೋಣ, ಡಬಲ್ ಕೆಲಸ ಆಗೋದು ತಪ್ಪುತ್ತೆ, ಎರಡೆರಡು ಸಲ ಕೆಲಸ ಮಾಡೋ ತಪ್ಪುತ್ತೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಈ ವಿಡಿಯೋನ ನಾನು Meesho ಒಂದೇ ಸಲ ಪ್ರಾಡಕ್ಟ್ ಬಂದಿರಲ್ಲ, ಯಾಕೆಂದರೆ ಎಲ್ರಿಗೂ ಗೊತ್ತಿರುತ್ತೆ ಒಂದೊಂದು ಸಲಿಗೆ ಒಂದೊಂದು ಐಟಮ್ಸ್ಗಳು ಬರ್ತಾ ಇರ್ತವೆ, ಒಂದೇ ಸಲಿಗೆ ಯಾವ ಐಟಮ್ಸ್ಗಳು ಬರೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಎಲ್ಲ ಒಂದೇ ಸಲ ಬಂದಮೇಲೆ ಇನ್ನೊಂದು ಸ್ವಲ್ಪ ಬರಬೇಕು, ಬುಕ್ ಮಾಡಿದ್ದೀನಿ, ಅದಿನ್ನೂ ಬಂದಿಲ್ಲ. ಬಂದಾಗ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ. ಇದು ಅಡುಗೆ ಮನೆಗೆ ಅಂತೇಳ್ಬಿಟ್ಟು ತರಿಸ್ಕೊಂಡಿದ್ದೀನಿ ನಾನು. It's okay, quality ಎಲ್ಲ ಚೆನ್ನಾಗಿದೆ, ತುಂಬ ಗಟ್ಟಿಗಿದೆ. ಇದ್ರ ಪ್ರೈಸ್ನ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಯಾವ್ದ್ಯಾವ್ದ್ರ ಪ್ರೈಸ್ ಎಷ್ಟೆಷ್ಟು ಬಂದಿದೆ, ನನಗೆ ಎಷ್ಟಕ್ಕೆ ಸಿಕ್ಕಿದೆ ಅನ್ನೋದನ್ನು ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ. ತುಂಬಾ ಚೆನ್ನಾಗಿದೆ ಇದು, ನೋಡಿ ಈ ಥರ ಇದೆ. ನಾನು ಇದನ್ನು ಕಿಚನಲ್ಲಿ ಅಂದರೆ ಸೋಪ್ ಆಯಿಲ್ ಏನಿರುತ್ತೆ, ಅದು ಕಿಚನ್ ಕ್ಲೀನಿಂಗ್ದು ಏನೇನಿದೆ ಅದನ್ನೆಲ್ಲ ಇಟ್ಕೊಳ್ಳೋದಕ್ಕೆ ಅಂತೇಳಿ ಈ ಥರದನ್ನು ನಾನು ಎರಡು ತರಿಸ್ಕೊಂಡಿದ್ದೀನಿ. ನೋಡಿ, ಈ ಥರದ್ದು ಎರಡು ಬಂದಿದೆ, ಎರಡಿದೆ ನೋಡಿ, ಇಲ್ಲಿ ಎರಡು ಬಂದಿದೆ, ಎರಡನ್ನು ತರಿಸ್ಕೊಂಡಿದ್ದೀನಿ. ಮತ್ತು ಇವಾಗ ಬಾಡಿಗೆ ಮನೇಲಿ ಇರ್ತೀವಿ, ಓಲ್ ಮಾಡೋದಕ್ಕೆ ಬಿಡಲ್ಲ, ಆಗಲ್ಲ, ಓಲ್ ಮಾಡೋದಕ್ಕೆ ಆಗಲ್ಲ. ಆ ಕಾರಣಕ್ಕೋಸ್ಕರ ಏನು ಮಾಡೋದು ಅಂತ ಇದ್ದೆ. ನನಗೆ ಇದು ಈ ಥರ ಬಂದಿದೆ, ಇದನ್ನು ಸ್ಟಿಕ್ ಮಾಡಿದ್ರೆ ಸಾಕು. ಮತ್ತು ಇದು ಸ್ಕ್ರೂಗಳು ಕೊಟ್ಟಿದ್ದಾರೆ. ಖುಷಿ ಅನ್ನಿಸ್ತು, ಎಲ್ಲೂ ಓಲ್ ಮಾಡ್ದೇನೆ ಈ ರೀತಿ ಮಾಡ್ಕೋಬೋದು ಅಂದಾಗ ಹೌದಲ್ವಾ, ಚೆನ್ನಾಗಿ ಅನಿಸುತ್ತೆ ಅಂತೇಳಿ ನಾನು ಇದು ತೊಗೊಂಡಿದ್ದೀನಿ. ಎಲ್ಲ ಫಿಟ್ ಆದಮೇಲೆ ಹೇಗಿತ್ತು ಅಂತಲೂ ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಈ ರೀತಿ ಇದೆ. ಮತ್ತು ನಾನು ಇನ್ನೊಂದು ಪ್ರಾಡಕ್ಟು, ನಮ್ಮದು ಕಿಚನ್ನಲ್ಲಿ ಅವರು ಡಬಲ್ ಕೋಟ್ ಪೇಂಟ್ ಮಾಡಿಲ್ಲ, ಸಿಂಗಲ್ ಕೋಟ್ ಪೇಂಟ್ ಮಾಡಿಬಿಟ್ಟಿದ್ದಾರೆ. ಮತ್ತು ಕೆಳಗಡೆ ಎಲ್ಲ ಒರೆಸ್ಕೊಂಡಷ್ಟು ಅದು ಸುಣ್ಣದಲ್ಲಿ ಇದು ಮಾಡಿರೋದ್ರಿಂದ ಅಲ್ಲಿ ಒರೆಸಿದಷ್ಟು ಗಲೀಜು ಗಲೀಜು ಅನಿಸುತ್ತೆ. ಡೀಪ್ ಕ್ಲೀನ್ ಮಾಡೋಕ್ಕೋಯ್ತು ಅಂದರೆ ಅಲ್ಲಿ ಸುಣ್ಣನೇ ಹೊರ್ಟೋಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರ ನಾನು ಇದೊಂದನ್ನು ತೊಗೊಂಡಿದ್ದೀನಿ. ನೋಡಿ, ಈ ಥರ ಸ್ಟಿಕ್ ಮಾಡೋದಕ್ಕೆ ಅಂತೇಳಿ ತೊಗೊಂಡಿದ್ದೀನಿ. ಚೆನ್ನಾಗಿ ಅನ್ನಿಸ್ತಿದೆ. ನೋಡೋಣ, ಎಲ್ಲ ಹಾಕಿದ್ಮೇಲೆ ಹೇಗೆ ಕಾಣಿಸುತ್ತೆ, ಹೇಗೆ ಅನಿಸುತ್ತೆ ಅಂತೇಳಿ ನಾನು ನಿಮಗೆ ತೋರಿಸ್ತೀನಿ. ಇದೊಂದು ಐಟಮ್ ತೊಗೊಂಡಿದ್ದೀನಿ ನಾನು. ವಾಲ್ಗೆ ಮತ್ತು ಕೆಳಗಡೆ ಫ್ಲೋರ್ಗೆ ಹತ್ರ ಸ್ಟಿಕ್ ಮಾಡೋಣ ಅನ್ನೋ ಕಾರಣಕ್ಕೆ ಇದೊಂದು ತೊಗೊಂಡಿದ್ದೀನಿ. ಮತ್ತು ನಾನು ನಮ್ಮ ಮನೆಯಲ್ಲಿ ನೋಡಿ, ಪ್ಯಾಕಿಂಗು ಬರುವಾಗಲೇ ಈ ರೀತಿಯಾಗಿ ಮಾಡ್ಕೊಂಡು ಪ್ಯಾಕಿಂಗ್ ತೊಗೊಂಡು ಬಂದಿದ್ದಾರೆ. ಇದು ಪ್ಯಾಕಿಂಗ್ ಅಷ್ಟು ಗುಡ್ ಇರಲಿಲ್ಲ, ಆವಾಗಲೇ ನೋಡಿದೆ. ಇದೊಂದು ತೊಗೊಂಡಿದ್ದೀನಿ, ಗುಡ್ಡಿದೆ ನೋಡಿ. ಇದೊಂದು ಸ್ವಲ್ಪ ಈ ಸೈಡೆಲ್ಲ ಒರೆಸ್ಕೋಬೇಕಾದ್ರೆ ನೋಡ್ಕೊಂಡು ಒರೆಸ್ಕೋಬೇಕು. ಸ್ವಲ್ಪ ಟಚ್ ಆಗುತ್ತೆ ಕೈಗೆ ಈ ಥರ ಮಾಡಿದಾಗ ಅಥವಾ ಹಿಂಗೆ ಒರೆಸ್ಬೇಕಾದ್ರೆ ಇದು ಟಚ್ ಆಗುತ್ತೆ. ತುಂಬ ಮುಂದೆ ಬಂದು ನೋಡಿ, ಇದು ತುಂಬ ಮುಂದೆ ಬಂದುಬಿಟ್ಟಿದೆ. ಇದು ಸ್ವಲ್ಪ it's okay. ಇದು ಉಳಿದಿದ್ದೆಲ್ಲ ಗುಡ್ ಇದೆ, ಸೂಪರ್ ಇದೆ. ಮತ್ತು ಓಪನ್ ಮಾಡಿದ್ದೀನಿ, ಯಾಕೆ ಅಂದರೆ ಇದು 1 ವೀಕ್ ಅಷ್ಟೇ ಟೈಮ್ ಇರುತ್ತೆ. ಅದು ಪ್ರಾಡಕ್ಟ್ ಚೆನ್ನಾಗಿದೆಯಾ ಇಲ್ವಾ ನೋಡ್ಕೊಳ್ಳೋದಕ್ಕೆ 1 ವೀಕ್ ಅಷ್ಟೇ ಟೈಮ್ ಇರೋ ಕಾರಣ ಎಲ್ಲನೂ ಓಪನ್ ಮಾಡಿ ನಾನು ಚೆಕ್ ಮಾಡಿದ್ದೀನಿ. ಈಗ ನಾನು ರಿವ್ಯೂ ನಿಮಗೆ ತೋರಿಸೋದಕ್ಕೋಸ್ಕರ ಮಾಡಿದ್ದೀನಿ. ಮತ್ತು ಬಟರ್ ಪೇಪರ್ ತರಿಸ್ಕೊಂಡಿದ್ದೆ.
ಬಟರ್ ಪೇಪರು ಇದು ಎರಡು ಬಂದಿದೆ, ಎರಡಿದೆ ಬಟರ್ ಪೇಪರು. ನೋಡಿ, ಈ ಥರ ಎರಡು ಬಟರ್ ಪೇಪರ್ ತೊಗೊಂಡಿದ್ದೀನಿ ನಾನು. ಒಂದು ಓಪನ್ ಇಲ್ಲ, ಇದು ಒಂದು ಓಪನ್ ಮಾಡಿದ್ದೀನಿ ಆಲ್ರೆಡಿ. ಇದೊಂದು ತಗೊಂಡೆ. ಮತ್ತು ಇನ್ನೊಂದು ಪ್ರಾಡಕ್ಟ್ ಬಂದು ಇದನ್ನು ತೊಗೊಂಡಿದ್ದೀನಿ. ಆ ಥರ ಬಟರ್ಫ್ಲೈ ಥರ ಇರುತ್ತೆ. ಇದಕ್ಕೆ ಪಾಟ್ಗಳು ಏನಾದರೂ ಇಡ್ಬೋದು, ಏನಾದರೂ ತುಂಬ ಚೆನ್ನಾಗಿ ಅನಿಸುತ್ತೆ. ಈ ರೀತಿ ಇದೆ ನೋಡಿ. ಇದ್ರ ಮೇಲೆ ಏನಾದರೂ ಪಾಟ್ ಏನಾದರೂ ಇಡ್ಬೋದು. ಬಟರ್ಫ್ಲೈ ಥರ ಚೆನ್ನಾಗಿದೆ. ಒಂದು ವೇಳೆ ಈ ಥರ ಇಡಲಿಲ್ಲ ಅಂದರೂ ಕೂಡ ಹೀಗಾದ್ರೂ ಇಲ್ಲಿ ಗಮ್ ಟೇಪ್ ಏನಾದರೂ ಹಾಕಿಬಿಟ್ಟು ವಾಲ್ಗೆ ಈ ಥರ ಸ್ಟಿಕ್ ಮಾಡ್ಬೋದು. ಆವಾಗ ನೋಡಿ ಈ ಥರ ಬಟರ್ಫ್ಲೈ ಹೀಗೆ ಸ್ಟಿಕ್ ಮಾಡಿದರೂ ಕೂಡ ಚೆನ್ನಾಗಿ ಅನಿಸುತ್ತೆ. ಅದಕ್ಕೆ ನನಗೆ ಇದೊಂದು ಇಷ್ಟ ಆಯಿತು, ಇದೊಂದು ತರಿಸ್ಕೊಂಡಿದ್ದೀನಿ. ಪ್ರತಿಯೊಂದು ಪ್ರೈಸ್ನು ನಾನು ಆಮೇಲೆ ಸ್ಕ್ರೀನ್ ಮೇಲೆ ಹಾಕ್ತೀನಿ, ಇಲ್ಲಿ ಸ್ಕ್ರೀನ್ ಮೇಲೆ ಬರುತ್ತೆ ನೋಡಿ. ಇನ್ನೊಂದು ಪ್ರಾಡಕ್ಟ್ ಇದು ಕೂಡ ಕಿಚನ್ ಸ್ಟ್ಯಾಂಡು ನೋಡಿ, ಚೆನ್ನಾಗಿದೆ, ಗಟ್ಟಿ ಇದೆ, ನೋ ಪ್ರಾಬ್ಲಮ್. ಮತ್ತು ಇದು ಕೂಡ ಬುಷ್ಗಳನ್ನ ಕೊಟ್ಟಿದ್ದಾರೆ ಇಲ್ಲಿಗೆ ಹಾಕೋದಕ್ಕೆ ಅಂತೇಳಿ. ನೋಡಿ ಚೆನ್ನಾಗಿದೆ, ಗುಡ್ ಇದೆ, ಏನು ಅಳ್ಳಾಡೋದು ಆ ಥರ ಎಲ್ಲ ಏನಿಲ್ಲ, ಚೆನ್ನಾಗಿದೆ. It's okay, ತೊಗೋಬೋದು. ಎಲ್ಲ ಚೆಕ್ ಮಾಡ್ತಾ ಇದ್ದಾಳೆ ಇವಳು ಕೂಡ, ಎಲ್ಲ ಯಾವ್ದು ಚೆನ್ನಾಗಿದೆ ಏನು ಅಂತ ಚೆಕ್ ಮಾಡೋದಕ್ಕೆ ಬಂದಿದ್ದಾಳೆ ನೋಡಿ. ಇದು ಸ್ವಲ್ಪ ಗಾರ್ಡನ್ಗೆ ಅಂತೇಳಿ ಸೀಡ್ಸ್ನ ತರಿಸ್ಕೊಂಡಿದ್ದೀನಿ, ಗಾರ್ಡನ್ಗೆ ಅಂತೇಳಿ. ಇದು ಇನ್ನೂ ಓಪನ್ ಮಾಡಿಲ್ಲ ನಾನು. ಸೀಡ್ಸ್ ತರಿಸ್ಕೊಂಡಿದ್ದೀನಿ. ಇದು ಜರ್ಮಿನೇಷನ್ ಆದಮೇಲೆ ನಾನು ನಿಮಗೆ ವಿಡಿಯೋನ ತೋರಿಸ್ತೀನಿ. ಇದು ಹಾಕುವಾಗಲೂ ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ ಎಲ್ಲ ಚೆಕ್ ಮಾಡ್ತಾ ಇದ್ದಾಳೆ ನೋಡಿ. ಇವಳೊಬ್ಳನ್ನ ತರಿಸ್ಕೊಂಡಿದ್ದೀನಿ ನಾನು ಆನ್ಲೈನಿಂದ. ಇವಳೊಬ್ಳನ್ನ ತರಿಸ್ಕೊಂಡೆ, ಇವಳೊಬ್ಳು ಬಂದಿದ್ದಾಳೆ. ಇವಳೊಬ್ಳು ಪ್ಯಾಕಿಂಗ್ ಬಿಚ್ತಾ ಇದ್ದೀನಿ, ಇವಳನ್ನ ಪ್ಯಾಕಿಂಗಿಂದ ತೆಗಿತಾ ಇದ್ದೀನಿ ನೋಡಿ. ಯಾರಿಗೆ ಬೇಕು ನೋಡಿ. ಇವಳೊಬ್ಳು ಆನ್ಲೈನಿಂದ ಬಂದಿದ್ದಾಳೆ, ಇವಳೊಬ್ಳು ಆನ್ಲೈನಿಂದ ಬಂದಿದ್ದಾಳೆ. ಬೇಕಾ ನಿಮಗೆ? ಯಾರಿಗೆ ಬೇಕು ನೋಡಿ. ಇವಳೊಬ್ಳು ಆನ್ಲೈನಿಂದ ಬಂದಿದ್ದಾಳೆ. ಇದೊಂದು ಆನ್ಲೈನಿಂದ ಬಂದಿದೆ. ಏನು ಮಾಡುವಾಗಲೂ ಎಲ್ಲ ಹತ್ರ ಜೊತೆಯಲ್ಲಿ ಇರ್ಬೇಕು ಇವಳು. ಮತ್ತು ಎಲ್ಲ ಮೂಸಿ ಮೂಸಿ ನೋಡ್ತಾಳೆ, ಪ್ರತಿಯೊಂದು ಚೆಕ್ ಮಾಡ್ತಾಳೆ, ಎಲ್ಲ ಸ್ಮೆಲ್ ಮಾಡಿ ಹೊಸಾದ. ನೋಡಿ ನೋಡ್ತಾ ಇರೋದು ನೋಡಿ, ಹೆಂಗೆ ನೋಡ್ತಿದ್ದಾಳೆ, ಹೆಂಗೆ ನೋಡ್ತಿದ್ದಾಳೆ ನೋಡಿ, ಹೆಂಗೆ ನೋಡ್ತಿದ್ದಾಳೆ ನೋಡಿ, ಹೆಂಗೆ ಅಲ್ಲಿ ಅಲ್ಲಿ ಶುಂಡ್ರಿ ನೋಡಿ, ನಮ್ಮ ಶುಂಡ್ರಿನ ಹೆಂಗೆ ನೋಡ್ತಿದ್ದಾಳೆ ಅಂತ. ಇದೊಂದು ಆನ್ಲೈನಿಂದ ಬಂದಿದೆ ಅಲ್ವಾ.
ಮತ್ತು ಕಿಚನ್ಗೆ ಅಂತ ಹೇಳಿಬಿಟ್ಟು ನಾನು ಹ್ಯಾಂಡ್ ವಾಶ್ ಮಾಡಿದಾಗ ಒರೆಸ್ಕೊಳ್ಳೋದಕ್ಕೆ ಅಂಥೇಳಿ ಇದೊಂದು ಹ್ಯಾಂಡ್ ಕರ್ಚಿಫ್ನ ತರಿಸ್ಕೊಂಡಿದ್ದೀನಿ, ಹ್ಯಾಂಡ್ ಟವಲ್ ತೊಗೊಂಡಿದ್ದೀನಿ, ಟವಲ್ಗಳನ್ನ ತೊಗೊಂಡಿದ್ದೀನಿ. ನೋಡಿ, ಇದೊಂದು ಕಲರ್ಸ್ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು. 5 ಪೀಸಸ್ ಬಂದಿದೆ, ಸಾರಿ 6 ಪೀಸಸ್ ಬಂದಿದೆ. ಹೌದು, 6 ಪೀಸಸ್ ಇದೆ. ಚೆನ್ನಾಗಿದೆ, ಕ್ವಾಲಿಟಿ is good ಇದೆ, ಚೆನ್ನಾಗಿದೆ. ಮತ್ತು ಇದ್ರ ಜೊತೆಗೆ ಇದು ಓಲೆಗಳನ್ನ ಕೂಡ ತಗೊಂಡೆ. ನೋಡಿ, ಚೆನ್ನಾಗಿದೆ. ನನಗೆ ರಿಂಗ್ ಅಂದರೆ ಭಾಳ ಇಷ್ಟ ಆಯಿತು. ತುಂಬ ದಿನ ವರ್ಷಗಳೇ ಆಗಿತ್ತು. ನಾನು ಮುಂಚೆ ಎಲ್ಲ ರಿಂಗನ್ನೇ ಜಾಸ್ತಿ ಯೂಸ್ ಮಾಡ್ತಾ ಇದ್ದಿದ್ದು. ಆಮೇಲೆ ಇರಲಿಲ್ಲ ನನ್ನ ಹತ್ರ. ಗೋಲ್ಡ್ ಅದು ರಿಂಗ್ ಇತ್ತು ಇದೇ ಟೈಪಲ್ಲಿ, ಇನ್ನೂ ಸ್ವಲ್ಪ ದೊಡ್ಡದು ರಿಂಗ್ ಇತ್ತು. ನೋಡಿ, ಇದೊಂದು ಇದ್ರ ಜೊತೆನಲ್ಲೇ ಬಂದಿರೋದು. ಭಾಳ ಆಸೆ ನನಗೆ ರಿಂಗ್ ಹಾಕೋಬೇಕಂತ, ಅದಕ್ಕೆ ತೊಗೊಂಡಿದ್ದೀನಿ. ಫಸ್ಟ್ ಗೋಲ್ಡೇ ಇತ್ತು, ಇವಾಗ ಇಲ್ಲ ಅದು. ಇದನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಬಂದಿದೆ, ತುಂಬಾ ಚೆನ್ನಾಗಿದೆ, ವರ್ತ್ ಅನಿಸ್ತು. ಈ ದುಡ್ಡಿಗೆ ಆರಾಮ್ಸೆ ತೊಗೋಬೋದು ಅನ್ನಿಸ್ತು, ಹಾಗಾಗಿ ಇದೊಂದು ತೊಗೊಂಡಿದ್ದೀನಿ. ಎಲ್ಲನೂ ಬಂದ ತಕ್ಷಣ ಓಪನ್ ಮಾಡಿ ಚೆಕ್ ಮಾಡಿದ್ದೀನಿ ಎಲ್ಲ ಪರ. ಹಾಗೆ ನೋಡಿ, ಇದು ಸ್ಟೋರೇಜ್ ಬಾಕ್ಸು ಎಲ್ಲ ಬಂದಿದೆ, ಎಲ್ಲ ಇದೆ, ಪ್ರತಿಯೊಂದು ಇದೆ. ಇದು ಫಿಟ್ ಮಾಡುವಾಗ ನಾನು ನಿಮಗೆ ತೋರಿಸ್ತೀನಿ. ಎಲ್ಲ ಚೆನ್ನಾಗಿದೆ, ಪ್ರತಿಯೊಂದು ಚೆಕ್ ಮಾಡಿದ್ದೀನಿ ನಾನು. ನೋಡಿ, ಪ್ರತಿಯೊಂದು ಚೆಕ್ ಮಾಡಿದ್ದೀನಿ, ಎಲ್ಲ ಚೆನ್ನಾಗಿದೆ. ಮತ್ತು ಈ ಥರ ಬಂದಿದೆ ಎಲ್ಲ. ಇದು ಎಲ್ಲ ಫಿಟ್ಟಿಂಗ್ ಮಾಡುವಾಗ ನಾನು ನಿಮಗೆ ಪ್ರತಿಯೊಂದನ್ನು ತೋರಿಸ್ತೀನಿ. ನಾನು ಫಿಟ್ಟಿಂಗ್ ಮಾಡಬೇಕಾದ್ರೆ ಹೇಗೆ ಏನು ಅಂತೇಳಿ ಇದೆಲ್ಲ ಐಟಮ್ಸ್ಗಳನ್ನೂ ಫಿಟ್ಟಿಂಗ್ ಮಾಡುವಾಗ ತೋರಿಸ್ತೀನಿ. ಇವಾಗ ಏನು ತೋರಿಸಲ್ಲ, ರಿವ್ಯೂ ಅಷ್ಟೇ ಮಾಡ್ತಾಯಿದ್ದೀನಿ. ಯಾಕೆಂದರೆ ಟೈಮ್ ಇಲ್ಲ. ಇನ್ನು ಅಡುಗೆ ಮನೆ ಕ್ಲೀನ್ ಮಾಡ್ಕೋಬೇಕು. ಅಡುಗೆ ಮನೆ ಕ್ಲೀನಿಂಗ್ ಅಂದ್ರೇ ನಿಮಗೆ ಗೊತ್ತು ಎಷ್ಟು ಕೆಲಸ ಹಿಡಿಯುತ್ತೆ ಅಂತೇಳಿ. ಹೇಗಿದ್ರು ಅವಾಗ ಕ್ಲೀನಿಂಗ್ ಮಾಡ್ತೀನಿ. ಇವಾಗ ಇದನ್ನು ಕೂಡ ಎಲ್ಲ ವಾಶ್ ಮಾಡ್ಕೋಬೇಕಲ್ವ, ವಾಶ್ ಮಾಡುವಾಗ ಮತ್ತೆ ಬಿಚ್ಚಬೇಕು. ಅದೆಲ್ಲ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಇದೊಂದು ಪ್ರಾಡಕ್ಟ್ನ ತರಿಸ್ಕೊಂಡೆ. ನಮ್ಮ ಪಾರಿಗೆ ಏನಾದರೂ ತೊಗೋಬೇಕಲ್ವಾ, ಅದಕ್ಕೆ ಇದೊಂದನ್ನು ತೊಗೊಂಡೆ. ಬಟ್ ಇದನ್ನು ನೋಡಿದ್ರೇ ಅವಳು ಓಡೋಗ್ತಾಳೆ, ಇದು ಶಬ್ದ ಮಾಡಿದ್ರೇ ಇರಲ್ಲ, ಓಡೋಗ್ತಾಳೆ.
ಇದು ನಾವು ಹೇಗೆ ಮಾತಾಡ್ತೀವಿ ಹಾಗೆ ಮಾತಾಡುತ್ತೆ. ನಾವು ಏನು ಹೆಸರು ಕರಿತೀವಿ, ಪಾರು ಅಂದರೆ ಅದು ಕೂಡ ಪಾರು ಅನ್ನುತ್ತೆ, ಬಾ ಅಂದರೆ ಬರುತ್ತೆ. ನಾವು ಹೇಗೆ ಯಾವ ವರ್ಡ್ಸಲ್ಲಿ ನಾವು ಅದನ್ನು ಮಾತಾಡ್ತೀವಿ ಅದು ಹಾಗೆ ಮಾತಾಡುತ್ತೆ. ಮತ್ತು ಜೊತೆಗೆ ಮ್ಯೂಸಿಕ್ ಕೂಡ ಬರುತ್ತೆ. ನಾನು ಅವಳಿಗೆ ಅಂತ ತೊಗೊಂಡಿದ್ದೆ, ಬಟ್ ಅದು ಆ ರೀತಿ ಶಬ್ದ ಮಾಡೋದ್ರಿಂದ ಅವಳು ಬರೋದೇ ಇಲ್ಲ, ಹತ್ರದಲ್ಲಿ ಓಡಿ ಹೋಗ್ತಾಳೆ, ಹತ್ರಕ್ಕಂತೂ ಬರೋದೇ ಇಲ್ಲ.
ನೋಡಿ, ಎಲ್ಲ ಐಟಮನ್ನು ಮೂಸಿ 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 ಚೆಕ್ ಮಾಡೋದು ಪ್ರತಿಯೊಂದನ್ನು. ಹೊರಗಡೆ ಶಬ್ದ ಆಯ್ತಲ್ಲ, ಅದಕ್ಕೆ ಯಾರಂತ ಆ ಕಡೆ ಗಮನ ಕೊಡ್ತಾ ಇದ್ದಾಳೆ. ಬಾಯ್ಲಿ ಪಾರು, ಪಾರು ಬಾರವಾ, ಬೇಡ ಅಂತೆ, ಬೇಡ ಇದು. ಮತ್ತು ಇದೊಂದು ಮೈಕ್ರೋ ಓವ್ಗೆ ಅಂತೇಳಿ ತೊಗೊಂಡೆ, ಮೈಕ್ರೋ ಓವನಲ್ಲಿ ಇಡೋದಕ್ಕೆ ಅಂತೇಳಿ. ಏನಾದರೂ ಐಟಮ್ಸ್ಗಳು ಮಾಡಿದಾಗ ಬಿಸಿ ಮಾಡೋದಕ್ಕೆ ನಾನು ಟಪ್ಪರ್ ಬೇರೆದ್ರಲ್ಲಿ ಇಡ್ತಾ ಇದ್ದೆ. ಅದಕ್ಕೆ ಇದೊಂದನ್ನು ಅಮೆಝಾನಿಂದ ತರಿಸ್ಕೊಂಡಿದ್ದೀನಿ. ನೋಡೋಣ ಹೇಗೆ ಬರುತ್ತೆ. ಚೆನ್ನಾಗಿದೆ ಕ್ವಾಲಿಟಿ ಅಂತ ಅಂದರೆ. ಹಾಗೆ ಫುಡ್ ಹಾಕಿಡೋಕ್ಕೂ ಸ್ಟೀಲ್ ಇರೋದ್ರಿಂದ ಒಳಗಡೆ ಫುಡ್ ಏನಾದರೂ ಪ್ರಿಪೇರ್ ಆದಮೇಲೆ ಹಾಕಿಡೋದಕ್ಕೂ ಚೆನ್ನಾಗಿ ಅನಿಸುತ್ತೆ. ಅದಕ್ಕೋಸ್ಕರ ಇದೇ ಪ್ಲೇಟ್ ಮುಚ್ಚಳನೇ ಮುಚ್ಚಬೇಕಂತೇನಿಲ್ಲ, ಬೇರೆ ಸ್ಟೀಲ್ ಮುಚ್ಚಳನೂ ಮುಚ್ಕೋಬೋದು. ಹಾಗಾಗಿ ಇದೊಂದಿರಲಿ ಅಂತೇಳಿ ಈ ಥರದ್ದು ಅಂತೇಳಿ ತೊಗೊಂಡೆ. 3 ಬಂದಿದೆ. ನೋಡಿ, ಈ ಸೈಜ್ ಒಂದಿದೆ, ಮತ್ತು ಈ ಸೈಜ್ ಒಂದಿದೆ. ನೋಡಿ ಹೀಗೆ ಇಷ್ಟು ಬರುತ್ತೆ, ಈ ಥರ ಇದೆ, ಸ್ವಲ್ಪ ದೊಡ್ಡದು ಬರುತ್ತೆ. ಮತ್ತು ಇದೊಂದು ಸೈಜ್ ಬರುತ್ತೆ, ಗೊತ್ತಾಗ್ತಿದೆಯಲ್ಲ ನಿಮಗೆ, ಇದೊಂದು ಸೈಜ್ ಇದೆ. ನೋಡಬೇಕು, ನಾನಿನ್ನೂ ಇದನ್ನು ಓವನಲ್ಲಿಟ್ಟು ಚೆಕ್ ಮಾಡಿಲ್ಲ, ಇದನ್ನು ಚೆಕ್ ಮಾಡಬೇಕು. ಮತ್ತು ಇದೊಂದು ಸೈಜ್ ಇದೆ, ಇದೊಂದು ತೊಗೊಂಡೆ ನೋಡಿ, ಇದಿಷ್ಟು ಬರುತ್ತೆ ಈ ಥರ. ಇದು ಅಮೆಝಾನಿಂದ ತೊಗೊಂಡಿರೋದು. ಬೇರೆ ಎಲ್ಲ ಅದಷ್ಟೂ Meesho ಇಂದ ತೊಗೊಂಡೆ, ಇದೊಂದು ಅಮೆಝಾನಿಂದ ತೊಗೊಂಡಿದ್ದೀನಿ. ನೋಡೋಣ ಇದು ಹೇಗೆ ಕೆಲಸ ಮಾಡುತ್ತೆ ಅಂತೇಳಿ ಹೇಳ್ತೀನಿ. ಇವಾಗಿನ್ನೂ ಯೂಸ್ ಮಾಡಿಲ್ಲ, ಯೂಸ್ ಮಾಡಿದ್ಮೇಲೆ ಚೆನ್ನಾಗಿದೆ. ಮತ್ತು ನಾನು ಪಾಟ್ಗಳನ್ನ ತರಿಸ್ಕೊಂಡೆ, ಹ್ಯಾಂಗಿಂಗ್ ಪಾಟ್ಗಳು. ಮನೆಯಲ್ಲಿ ಆಲ್ಮೋಸ್ಟ್ ಸುಮಾರು ಮನಿ ಪ್ಲ್ಯಾಂಟ್ ಗಿಡಗಳನ್ನ ಬಾಟಲ್ಗಳೆಲ್ಲ ಹಾಕಿಟ್ಟಿದ್ದೀನಿ. ಈ ಥರನೂ ಬೇಕು ನನಗೆ ಅನ್ನಿಸ್ತು. ಇನ್ನೂ ಐಡಿಯಾ ಇಲ್ಲ ಏನು ಮಾಡಬೇಕು ಏನು ಇಡಬೇಕು ಅಂತ. ಈ ಸೈಡು ಸ್ವಲ್ಪ ಬಿಸಿಲು ತುಂಬ ಜಾಸ್ತಿ ಇದೆ. ಜಾಸ್ತಿ ಇರೋ ಕಾರಣ ಹ್ಯಾಂಗಿಂಗ್ ಪಾಟಲ್ಲಿರೋದು ಎಲ್ಲ ಇದಾಗ್ತಾ ಇದೆ, ಏನು ಗಿಡಗಳೆಲ್ಲ ಒಣಗ್ತಾ ಇದೆ. ಸ್ವಲ್ಪ ಶೇಡೆಡ್ ಇರಬೇಕು. ತುಂಬ ಬಿಸಿಲಿದೆ, ಹ್ಯಾಂಗ್ ಮಾಡೋಕ್ಕೆ ಬೇರೆ ಜಾಗ ಇಲ್ಲ. ಆಲ್ಮೋಸ್ಟ್ ಗಿಡಗಳೆಲ್ಲ ಹಾಳಾಗ್ತಾ ಇತ್ತು. ಅದಕ್ಕೆ ಈ ಮುಂಭಾಗ ಕಿಟಕಿ ಹತ್ರ ಹಾಕಿಡೋದಕ್ಕೆ ಅಂಥೇಳಿ ಈ ಥರದ್ದು 12 ಏನೋ ಬಂದಿದೆ. ನೋಡಿ ಇಷ್ಟು ಕಲರ್ಸ್ ಇದೆ. ಕ್ವಾಲಿಟಿ ಏನಂತ ಹೇಳ್ಕೊಳ್ಳೋ ಅಂತಿಲ್ಲ, it's okay, ಪರವಾಗಿಲ್ಲ ಅನ್ನಿಸ್ತು. ಅಂತ ಏನಿದಿಲ್ಲ, ಈ ರೀತಿ ಇದೆ. ಮತ್ತು ಇಷ್ಟು ಲೆಂತ್ ಇದೆ, ಇಷ್ಟು ಬರುತ್ತೆ ನೋಡಿ ಲೆಂತ್ ಇಷ್ಟಿದೆ. ಹಾಗಾಗಿ it's okay, ಪರವಾಗಿಲ್ಲ ಅಂದ್ಕೊಂಡು ಸ್ವಲ್ಪನೇ ಇದಾಕಿ ಹ್ಯಾಂಗಿಂಗ್ ಮಾಡೋದಕ್ಕೆ ಇಲ್ಲಿ ಕಿಟಕಿಗೆ ಹಾಕೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂತೇಳಿ ಇದೊಂದು ಸ್ವಲ್ಪ ತಗೊಂಡೆ. ಮತ್ತು ಈ ಸೈಡ್ ಸ್ವಲ್ಪ ಗ್ರಿಲ್ಸ್ ಇದೆ ನಮಗೆ, ಕಿಚನ್ ಆಚೆ ಆದಂಗೆ ಸ್ವಲ್ಪ ಗ್ರಿಲ್ಸ್ ಇದೆ. ಆ ಗ್ರಿಲ್ಸ್ ಹತ್ರಕ್ಕೂ ಹ್ಯಾಂಗಿಂಗ್ ಪಾಟ್ಗಳನ್ನ ಹಾಕೋಣ, ಅಲ್ಲಿ ಆ ಕಡೆಗಂತ ಬಿಸಿಲು ಬರಲ್ಲ, ಅದಕ್ಕೆ ಇರಲಿ ಅಂತೇಳಿ ತೊಗೊಂಡಿದ್ದೀನಿ. ಇದು 1 ಡಜನ್ ತೊಗೊಂಡಿದ್ದೀನಿ. ಇದನ್ನು ಹೇಗೆ ಆರ್ಗನೈಸೇಷನ್ ಮಾಡಿದ್ಮೇಲೆ ನಾನು ನಿಮಗೆ ಹೇಳ್ತೀನಿ ಎಲ್ಲ ಹಾಕ್ತೆ, ಏನು ಯಾವ್ಯಾವ ಗಿಡಗಳನ್ನ ಹಾಕಿದ್ದೀನಿ ಅಂತ ಆಮೇಲೆ ಹೇಳ್ತೀನಿ. ಇದೊಂದು 12 ತೊಗೊಂಡಿದ್ದೀನಿ, 12 ಪೀಸಸ್ ಬಂದಿದೆ. ಬಟ್ ಕ್ವಾಲಿಟಿ ಅಂಥದ್ದಿಲ್ಲ, it's okay. ಅಂದರೆ ಅದರ ಅಮೌಂಟು ವರ್ತ್ ಇದೆ ಅನ್ನಿಸ್ತು, ಅದಕ್ಕೆ ಇದೊಂದು.
ಮತ್ತು ಕಿಚನ್ಗೆ ಅಂತ ಹೇಳ್ಬಿಟ್ಟು ಸ್ಟೀಲ್ ಬಾಕ್ಸ್ಗಳಲ್ಲಾದರೆ ಐಟಮ್ಸ್ಗಳು ಕಾಣಲ್ಲ, ಪ್ರತಿಯೊಂದೂ ತೆಗ್ದು ತೆಗ್ದು ನೋಡ್ತಾ ಇರಬೇಕು. ಬಟ್ ಒಂದೊಂದು ಸಲ ಆರ್ಗನೈಸಾಗಿ ಇಟ್ಟಿರ್ತೀವಿ, ಒಂದೊಂದು ಸಲ ಅರ್ಜೆಂಟಲ್ಲಿ ತೊಗೊಂಡಾಗ ಅಲ್ಲಿದ್ದು ಇಲ್ಲಿಗೆ ಇಲ್ಲಿದ್ದಲ್ಲಿಗೆ ಮಿಸ್ ಆಗ್ತಾನೆ ಇರುತ್ತೆ ಆ ಪ್ಲೇಸಸ್ಗಳಲ್ಲಿ ಅಂತ ಹೇಳ್ಬಿಟ್ಟು, ಇದಾದರೆ ಟ್ರಾನ್ಸ್ಪರೆಂಟ್ ಇರುತ್ತೆ, ಕಾಣುತ್ತೆ ಅಂತ ಹೇಳ್ಬಿಟ್ಟು ಇದೊಂದು 12 ತೊಗೊಂಡೆ. 900 ಗ್ರಾಮ್ಸ್ ಇಡಿಸುತ್ತೆ, ಪರವಾಗಿಲ್ಲ, ನಾವಿರೋ ಇಬ್ರಿಗೆ ಸಾಕಾಗತ್ತೆ ಅಂತ ಹೇಳ್ಬಿಟ್ಟು ಇದು ಐಟಮ್ಸ್ಗಳು ಹಾಕೋಬೋದು. ಮತ್ತು ಚೆನ್ನಾಗೂ ಇದೆ, ಕೆಳಗಡೆ ಬಿದ್ರೂ ಏನು ಒಡೆದೋಗಲ್ಲ. ಟ್ರಾನ್ಸ್ಪರೆಂಟ್ ಇರೋ ಕಾರಣ ಕ್ವಾಲಿಟಿ ಕೂಡ ಚೆನ್ನಾಗಿದೆ, ವರ್ತ್ ಕೂಡ ಅನ್ನಿಸ್ತು ಮನಿ. ಹಾಗಾಗಿ ಇದನ್ನು 1 ಡಜನ್ ಕೂಡ ಇದನ್ನು ತೊಗೊಂಡೆ ನಾನು. ಮತ್ತು ಕಿಚನ್ಗೆ ಅಂತ ಹೇಳ್ಬಿಟ್ಟು the kitchen is the heart of the home ಅಂತ ಹೇಳಿ ನನಗೆ ತುಂಬ ಇಷ್ಟ ಆಯಿತು. ಮತ್ತು ಇನ್ನೊಂದು ಲೈಫ್ is beautiful ಅಂತ ಅಂದ್ಬಿಟ್ಟು ಚೆನ್ನಾಗಿದೆ ಅನ್ನಿಸ್ತು. ಹೌದಲ್ವಾ, ಜೀವನ ತುಂಬ ಸುಂದರವಾಗಿರ್ಬೇಕಲ್ವಾ, ಹಾಗಾಗಿ ಇದೊಂದು ತೊಗೊಂಡೆ. ನನಗೆ ಇದು ಚೆನ್ನಾಗಿ ಅನ್ನಿಸ್ತು, ನಾನೇ ಮಾಡ್ಬೋದಿತ್ತು, ಬಟ್ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಇದೇ ಇರಲಿ ಅಂತ ತೊಗೊಂಡೆ. ಎಂಜಾಯ್ ಎವ್ರಿ ಮೂಮೆಂಟ್ ಅಂತೇಳಿ. ಮೈ ಕಿಚನ್ my rules ಅಲ್ವಾ, ಹೌದು, ನಮ್ಮ ಕಿಚನ್ಗೆ ನಾವೇ ರೂಲ್ಸು.
ಮಾಡ್ಕೋಬೇಕು. ಹಾಗಾಗಿ ಮತ್ತು ಒಂದು ಹೆಣ್ಮಕ್ಳು ಅಂದಮೇಲೆ ಹ್ಯಾಂಡ್ ಬ್ಯಾಗ್ ಬೇಕೇ ಬೇಕು, ಎಲ್ಲರೂ ಇಷ್ಟಪಡ್ತೀವಿ. ನಾನು ಕೂಡ ಒಂದು ಹ್ಯಾಂಡ್ ಬ್ಯಾಗ್ ತೊಗೊಂಡೆ. ನನಗಂತೂ ಹೊರಗಡೆ ತುಂಬ ಸುತ್ತಾಡ್ತಾ ಇರ್ತೀನಿ, ಎಷ್ಟು ಹ್ಯಾಂಡ್ ಬ್ಯಾಗ್ ತೊಗೊಂಡ್ರೂ ಸಾಕಾಗಲ್ಲ. ಮೊಬೈಲು, ಪವರ್ ಬ್ಯಾಂಕ್ ಅಂತೆ, ಹಾಗೆ ಸೆಲ್ಫಿ ಸ್ಟಿಕ್ಕು, ಅದು ಇದು ಅಂದ್ಕೊಂಡು ಬ್ಯಾಗೇ ಬೇಗ ಹಾಳಾಗ್ಬಿಡ್ತಾ ಇತ್ತು. ಇದು ಲೆದರ್ ತುಂಬ ಚೆನ್ನಾಗಿದೆ ಅನ್ನಿಸ್ತು, ಬಟ್ ಒಳಗಡೆ ಜಿಪ್ ಇರಲಿಲ್ಲ. ಮತ್ತು ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿತ್ತು. It's okay, ಚೆನ್ನಾಗಿದೆ, ಇಟ್ಕೋಬೋದು ಅಂತ ಅಂದ್ಬಿಟ್ಟು ಇದೊಂದು ಪರ್ಸ್ನ ತೊಗೊಂಡೆ. ಮತ್ತು ಹಿಂಭಾಗ ಒಂದು ಸ್ಮಾಲ್ ಜಿಪ್ ಕೊಟ್ಟಿದ್ದಾರೆ, ಇನ್ ಕೇಸ್ ಎಮರ್ಜೆನ್ಸಿಗೆ ಚೇಂಜು ಆ ಥರದ್ದು ಏನಾದ್ರು ಇದು ಮಾಡ್ಕೋಬೋದು. ಮತ್ತು ಸೈಡು ಮಧ್ಯದಲ್ಲಿ ಲಾಕ್ ಕೂಡ ಇದೆ. ಮತ್ತು ಬ್ಯಾಗು ಕೂಡ ಸೇಫ್ಟಿ ಅಂತಲೂ ಅನ್ನಿಸ್ತು. ಹಾಗಾಗಿ ಇದೊಂದು ತೊಗೊಂಡಿದ್ದೀನಿ ನಾನು. ಮತ್ತು ಲೆದರ್ ಮಾತ್ರ ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು. ಮತ್ತು ಚಿಕ್ಕದಾಗೂ ಹಾಕ್ಕೋಬೋದು ಅಥವಾ ಲಾಂಗ್ ಕೂಡ ಹಾಕ್ಕೋಬೋದು. ಒಂದು ಸೈಡಲ್ಲಿ ಹಾಕ್ಕೊಂಡು ಎಲ್ಲಾದರೂ ಟೆಂಪಲ್ಗಳಲ್ಲಿ ಇದರಲ್ಲೆಲ್ಲ ಮುಂಭಾಗಕ್ಕೆ ಇಟ್ಕೊಂಡು ಸೇಫ್ ಮಾಡ್ಕೋಬೋದು. ಹಾಗಾಗಿ ಇದೊಂದು ತೊಗೊಂಡೆ. ಮತ್ತು ಇದೊಂದು ಕಲರ್ ಇಷ್ಟ ಆಯಿತು ಅಂತ ತೊಗೊಂಡೆ. ಬಟ್ ಆದರೆ ನನಗೆ ಅಷ್ಟೊಂದು ಇದು ಕ್ವಾಲಿಟಿ ಅಷ್ಟು ಇಷ್ಟ ಆಗಲಿಲ್ಲ, ಯಾಕೆಂದರೆ ತುಂಬ ಹಾರ್ಡ್ ಇತ್ತು. ಬಟ್ ನನ್ನ ಕಲರ್ ಇಷ್ಟ ಆಗಿತ್ತು. It's okay, ಇರಲಿ ಬಿಡು, ಎಷ್ಟಿದ್ರೂ ಸಾಕಾಗಲ್ಲ. ಮತ್ತು ಅದೊಂದೇ ಜಿಪ್ ಇರೋದು, ನಂಗೆ ಅಷ್ಟು ಕ್ವಾಲಿಟಿ ಅಷ್ಟು ಅನ್ನಿಸ್ಲಿಲ್ಲ. ಡಿಸೈನ್ is good ಅನ್ನಿಸ್ತು, ಒಂಥರ ಚೆನ್ನಾಗಿದೆ ಡಿಸೈನ್ ಎಲ್ಲ ನೋಡಿದ್ರೆ ತುಂಬ ಚೆನ್ನಾಗಿದೆ. ಬಟ್ ಅದು ಹಾರ್ಡ್ ಥರ ಇದೆ, ಸಾಫ್ಟ್ ಇಲ್ಲ. It's okay, ಇರಲಿ ಬಿಡು ಅಂತ ಅಂದ್ಬಿಟ್ಟು ಕಲರ್ ಒಂದು ತುಂಬ ಇಷ್ಟ ಆಯ್ತಲ್ಲ, ಪಿಂಕ್ ಆ್ಯಂಡ್ ವೈಟ್ ಇರಲಿ ಅಂದ್ಬಿಟ್ಟು ತೊಗೊಂಡಿದ್ದೀನಿ ನಾನು. ಲೈಟ್ ಪಿಂಕ್ ಚೆನ್ನಾಗಿದೆ. ಮತ್ತು ಇದು ಗಾರ್ಡನ್ಗೆ ಅಂತ ಹೇಳ್ಬಿಟ್ಟು ಇದೊಂದು ಬಲ್ಬ್ಸ್ಗಳನ್ನ ತೊಗೊಂಡೆ. ಇದು ಕೂಡ ನಾನು Meesho ಶಾಪ್ ಮಾಡಿದ್ದೀನಿ. ಚೆನ್ನಾಗಿದೆ, ಗೆಡ್ಡೆಗಳೆಲ್ಲ ತುಂಬಾ ಚೆನ್ನಾಗಿ ಬಂದಿದೆ. ಇದು ಕೂಡ ನಾನು ಪಾಟಿಗೆ ಹಾಕುವಾಗ ಏನೇನು ಹಾಕಬೇಕು ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಗೆಡ್ಡೆ ಮಾತ್ರ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸ್ it's good ಅನಿಸ್ತು. ಮನಿಗೂ ಕೂಡ ಇದು ವರ್ತ್ ಆಗಿದೆ ಅನ್ನಿಸ್ತು. ಫ್ರೆಂಡ್ಸ್, ನಾನು ಇವಾಗ ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಎಲ್ಲ ನಾನು ಹಾಕಿರೋದು, ನಾನು ನನ್ನ ಮನೆಗೆ ಏನು ಅವಶ್ಯಕತೆ ಇತ್ತು ಅದನ್ನು ನಾನು ತೊಗೊಂಡಿದ್ದೀನಿ. ಈ ವಿಡಿಯೋಯಿಂದ ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದೇನೋ ಅಂತೇಳಿ ಈ ವಿಡಿಯೋನ ಮಾಡಿ ತೋರಿಸ್ತಾ ಇದ್ದೀನಿ, ಶೇರ್ ಮಾಡ್ತಾ ಇದ್ದೀನಿ ನಿಮ್ಮ ಹತ್ರ ಅಷ್ಟೇ. ಇದು ಯಾವುದೇ ಥರದ ಪ್ರಮೋಷನ್ ವಿಡಿಯೋ ಅಲ್ಲ, ನನ್ನ ಮನೆಗೆ ಏನು ಅವಶ್ಯಕತೆ ಇತ್ತು ಅದನ್ನು ನಾನು ತೊಗೊಂಡಿರೋದ್ರ ಬಗ್ಗೆ ಈ ವಿಡಿಯೋ ಹಾಕಿರ್ತೀನಿ ಅಷ್ಟೇನೆ. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ಪೂರ್ತಿ ಹಾಗೆ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಒಂದು ಲೈಕ್ ಕೊಟ್ಟು ಕಮೆಂಟ್ ಕೊಟ್ಟು ಎಲ್ಲರನ್ನೂ ಪ್ರೋತ್ಸಾಹ ಮಾಡಿ ಅಂತ ಕೇಳ್ತಾ, thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.